ಬಿಹಾರ ರಾಜ್ಯದಲ್ಲಿ ನಲವತ್ತಾರು ದಿನಗಳಲ್ಲಿ ಎಪ್ಪತ್ತೆಂಟು ಕೊಲೆಯ ಕೇಸುಗಳು ದಾಖಲಾಗಿದೆ. ಕಳೆದ ಹತ್ತು ದಿನದಲ್ಲೇ ಬಿಹಾರದಲ್ಲಿ ಏಳು ಕೊಲೆಯ ಪ್ರಕರಣಗಳು ದಾಖಲಾಗಿದೆ. ಬಿಹಾರದಲ್ಲಿ ನಲವತ್ತಾರು ದಿನಗಳಲ್ಲಿ ಎಪ್ಪತ್ತೆಂಟು ಕೊಲೆಯ ಪ್ರಕರಣಗಳು ದಾಖಲಾಗಿದೆ. ಕಳೆದ ಹತ್ತು ದಿನಗಳಲ್ಲೇ ಬಿಹಾರದಲ್ಲಿ ಏಳು ಕೊಲೆಯ ಪ್ರಕರಣಗಳು ಈಗಾಗಲೇ ರಿಜಿಸ್ಟರ್ ಆಗಿದೆ. ಬಿಹಾರದಲ್ಲಿ ಸುಪಾರಿ ಹಂತಕರ ಉದ್ಯಮ ನಡೀತಾ ಇದೆ ಅನ್ನೋದಾಗಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆಯ ಹೊಸ್ತಿಲಲ್ಲೇ ಗಮನ ಸೆಳೀತಾ ಇದೆ ಈಗ ಸಾಲು ಸಾಲು ಅಪರಾಧ ಕೃತ್ಯಗಳು. ಹೈ ಪ್ರೊಫೈಲ್ ಕೊಲೆ ಕೇಸ್ಗಳಿಗೆ ಸಾಕ್ಷಿ ಆಗ್ತಾ ಇದೆ ಅನ್ನೋದಾಗಿ ಸದ್ಯ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಿದೆ. NitishKumar ಅವರ ಆಡಳಿತದ ಬಿಹಾರದಲ್ಲಿ ಈ ರೀತಿಯಾಗಿ ಆಗ್ತಿದೆ. ಹೀಗಾಗಿ ಬಿಹಾರ ರಾಜ್ಯ ಭಾರತದ ಅಪರಾಧ ರಾಜಧಾನಿ ಅಂತ ಸದ್ಯ ರಾಹುಲ್ ಗಾಂಧಿ ಅವರು ಹೇಳ್ತಿದ್ದಾರೆ. ಬಿಹಾರ ರಾಜಕೀಯದ ಆಯಕಟ್ಟಿನ ಸ್ಥಳಗಳಲ್ಲಿ ಇದ್ದಂತ ಪ್ರಭಾವಿಗಳ ಹತ್ಯೆ ಆಗ್ತಿದೆ. ಬಿಹಾರದಲ್ಲಿ ಜಂಗಲ್ ರಾಜ್, ಇನ್ನು ಅರಾಜಕತೆ ಸೃಷ್ಟಿ ಆಗಿದೆ ಅನ್ನೋದಾಗಿ ಸದ್ಯ ವಿಪಕ್ಷಗಳು ಕೂಡ ಕಿಡಿಕಾರ್ತಿದೆ. ವೈಯಕ್ತಿಕ ದ್ವೇಷದ ಕೊಲೆಗಳನ್ನ ತಡೆಯೋದು ಕಷ್ಟ ಅನ್ನೋದಾಗಿ ಬಿಹಾರದ ಡಿ ಸಿ ಎಂ ಈಗಾಗಲೇ ಹೇಳಿದ್ದಾರೆ. ಜೊತೆಯಲ್ಲಿ ಸಂಘಟಿತ ಆರ್ಗನೈಸ್ಡ್ ಅಪರಾಧಗಳೇನೇನಿದೆಯಲ್ಲ ಅದಕ್ಕೆ ಕಡಿವಾಣವನ್ನ ಹಾಕ್ತೀವಿ ಅನ್ನೋದಾಗಿ ಅಲ್ಲಿನ D C M Samratchoudhary ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಟ್ ನೋಡಿ, ಜಸ್ಟ್ ಹತ್ತು ದಿನಗಳಲ್ಲಿ ಈ ರೀತಿಯಾಗಿ ಸಾಲು ಸಾಲು ನಲವತ್ತಾರು ದಿನಗಳಲ್ಲಿ ಎಪ್ಪತ್ತೆಂಟು ಕೊಲೆ ಪ್ರಕರಣಗಳು ದಾಖಲಾಗಿರೋದು. ಮರ್ಡರು, ಡೆಡ್ಲಿ ಮರ್ಡರು, ಪ್ರಭಾವಿಗಳು, ಇತರ ಇತರಕ್ಕೆ ಸಂಬಂಧಪಟ್ಟಂತೆ ಶೂಟ್ಔಟ್ಸ್ಗಳು. ಕಳೆದ ಹತ್ತು ದಿನದಲ್ಲೇ ಏಳು ಕೊಲೆ ನಡೆದಿದೆ. ಈ ನಿಟ್ಟಿನಲ್ಲಿ ಸದ್ಯ ಏನು ಆಗ್ತಾ ಇದೆ? ಮತ್ತೊಂದು ಕಡೆ ಸದ್ಯದಲ್ಲೇ ಬಿಹಾರದ ವಿಧಾನಸಭಾ ಚುನಾವಣೆ ಇದೆ. ಆ ಚುನಾವಣೆಯ ಸಂದರ್ಭದಲ್ಲೇ ಈಗ ಹೈ ಪ್ರೊಫೈಲ್ ಕೊಲೆ ಕೇಸ್ಗಳು ಒಂದಾದ್ಮೇಲೆ ಒಂದು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದೀವಿ. ಒಂದು ರೀತಿ ಕಾಮನ್ ಆದಂತಾಗಿದೆ. ಆ ನಿಟ್ಟಿನಲ್ಲಿ ನೋಡಿ, ಕೈಯಲ್ಲಿ ನೋಡಿ, ಒಂದು ಬಿಲ್ಡಿಂಗ್ ಒಳಗಡೆ ಗನ್ನು ಅಲ್ಲ, ದೀಪಾವಳಿ ಪಾಪ ಮಕ್ಳ ಕೈಯಲ್ಲಿ ನೋಡ್ತೀವಿ ನಮ್ಮ ಕಡೆ ಅಲ್ಲ, ಬಟ್ ಅಲ್ಲ ಹಂಗಲ್ಲ, ಪ್ರತಿನಿತ್ಯವೂ ಕೂಡ ಒಂದು ಹಾಸ್ಪಿಟಲ್ನ ಒಳಭಾಗದಲ್ಲಿ ಈ ರೀತಿಯಾಗಿ ನಾಲ್ಕೈದು ಜನ ಟೋಪಿ ಹಾಡ್ಕೊಂಡು ಕೈಯಲ್ಲಿ ಗನ್ನನ್ನ ಹಿಡ್ಕೊಂಡು ರಾಜ್ಯಾರೋಷವಾಗಿ ಶೂಟೌಟ್ ಮಾಡೋದು, ಕೊಲೆ ಮಾಡೋದು, ಅಪರಾಧದ ಕೃತ್ಯಗಳು, ಆರ್ಗನೈಸ್ಡ್ ಸಂಘಟಿತ ಅಪರಾಧ ಕೃತ್ಯಗಳು ಹೆಚ್ಚಾಗ್ತಾನೇ ಇದೆ. ಚುನಾವಣೆ ಸಂದರ್ಭ ಹೈ ಪ್ರೊಫೈಲ್ ಕೇಸಸ್ಗಳು ಒಂದಾದ್ಮೇಲೆ ಒಂದು ಆಗ್ತಿದೆ. ಇದನ್ನ ಬ್ರೇಕ್ ಹಾಕುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಅನ್ನೋದಾಗಿ ಅಲ್ಲಿನ ಡಿ ಸಿ ಎಂ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ವಿಪಕ್ಷಗಳು ಕೂಡ ಈಗಾಗಲೇ ನೋಡಿ, ಇದು ಯಾವುದೋ ಸಿನಿಮಾ ದೃಶ್ಯ ಅಲ್ಲ, ಬಿಹಾರದ ದೃಶ್ಯಾವಳಿಗಳಿದು. ನೋಡಿ ಹೆಂಗೆ ಸಿನಿಮಾದಲ್ಲಿ ನೋಡ್ತೀವಲ್ಲ, ಹಿಂಗೆ ಶೂಟ್ ಮಾಡಿ ಓಡ್ ಹೋಗ್ತಾರೆ ಅಂತ, ಸೇಮ್ ಟು ಸೇಮ್ ನಾಲ್ಕು ಜನ ಇದ್ದಾರೆ, ಹತ್ಯೆಯನ್ನ ಮಾಡಿ ಶೂಟೌಟ್ ಮಾಡಿ ಎಸ್ಕೇಪ್ ಆಗ್ತಿರುವಂತ ದೃಶ್ಯಾವಳಿಗಳಿದು ಬಿಹಾರದಲ್ಲಿ. ಹತ್ತೇ ಹತ್ತು ದಿನದಲ್ಲಿ ಏಳು ಕೊಲೆ, ಏನಾಗ್ತಿದೆ? ಸದ್ಯ ವಿಪಕ್ಷಗಳು ಕೂಡ ಈಗ ಈ ಬಗ್ಗೆ ಕಿಡಿಕಾರ್ತಿದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ದಿಲೀಪ್, ಈಗಾಗಲೇ ಉತ್ತರ ಪ್ರದೇಶ ಮತ್ತು ಬಿಹಾರ ಕ್ರೈಮ್ ರೇಟ್ ಹೆಚ್ಚಿರೋದ್ರಲ್ಲಿ ಈಗಾಗಲೇ ಮುಂಚೂಣಿಯಲ್ಲಿರೋದು ಗೊತ್ತು. ಬಟ್ ಈಗ ಬಿಹಾರದ ಎಲೆಕ್ಷನ್ ಹೊತ್ತಿನಲ್ಲಿ ಈ ರೀತಿಯಾಗಿ ಸಾಲು ಸಾಲು ಪ್ರಕರಣ ನಡೀತಾ ಇದೆಯಲ್ಲ, ಎತ್ತ ಸಾಗ್ತಾ ಇದೆ ಅಂತ?
ಆ ಅಖಿಲೇಶ್, ಇವಾಗ ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಅದು ಬಂದೂಕ್ ಹಿಡ್ಕೊಂಡು ಕಟ್ಟಡವೊಂದಕ್ಕೆ ನುಗ್ಗಿರೋದು. ಅದು ಒಂದು ಆಸ್ಪತ್ರೆ, ಪಟ್ಟಣದಲ್ಲಿರುವಂತ ಒಂದು ಆಸ್ಪತ್ರೆ.
ಹ್ಮ್ ಹ್ಮ್
ಆ ಆಸ್ಪತ್ರೆಗೆ ಈ ರೀತಿ ಐದ್ ಜನ ಬಂದೂಕುಧಾರಿಗಳು ನುಗ್ತಾರೆ. ಮತ್ತೆ ಅವರು ಅಲ್ಲಿ ಬಂದು ಏಕಾಏಕಿ ಗುಂಡಾರ್ಸೋದು ಕೂಡ ಯಾವನೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಆತ ಜೈಲಿನಲ್ಲಿದ್ದಂತ ಒಬ್ಬ ಕ್ರಿಮಿನಲ್. ಆತನ ಮೇಲೆ ಆತ ಒಂದು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಒಂದು ಬೇಲ್ನ ತಗೊಂಡು ಆಸ್ಪತ್ರೆ ಅಡ್ಮಿಟ್ ಆಗಿರ್ತಾನೆ. ಈ ಸಂದರ್ಭದಲ್ಲಿ ಐದ್ ಜನ ಬಂದೂಕುಧಾರಿಗಳು ಆ ಒಬ್ಬ ರೌಡಿ ಎಲಿಮೆಂಟ್ ಏನಿರ್ತಾರೆ ಆತನನ್ನ ಹತ್ಯೆ ಮಾಡಿದ್ದಾರೆ. ಇಲ್ಲಿ ಕೇವಲ ಇದೊಂದು ಉದಾಹರಣೆ ಅಷ್ಟೇ. ಈ ರೀತಿಯಾದಂತ ಸಾಕಷ್ಟು ಹತ್ಯೆಗಳು ಬಿಹಾರದಲ್ಲಿ ನಡೆದೋಗಿದೆ. ಕಳೆದ ನಲವತ್ತಾರು ದಿನಗಳಲ್ಲಿ ಎಪ್ಪತ್ತೆಂಟು ಜನರ ಕೊಲೆಗಳಾಗಿದೆ.
ಹ್ಮ್
ಕೊಲೆಯಾದವ್ರು ಯಾರ್ಯಾರು ಅಂತ ನೋಡೋದಾದ್ರೆ, ಒಂದು ಆ ಅವರು ಉದ್ಯಮಿಗಳಿರ್ತಾರೆ, ಇಲ್ಲ ಅಂದ್ರೆ ಅವರು ಸಣ್ಣ ಪುಟ್ಟ ರಾಜಕಾರಣಿಗಳಿದ್ದಾರೆ, ಮತ್ತೆ ಯಾರು ರೌಡಿ ಎಲಿಮೆಂಟ್ಸ್ ಗಳಿದ್ದಾರೆ ಅವರಿದ್ದಾರೆ. ಈ ಈ ರೀತಿ ಉದ್ಯಮಿಗಳನ್ನ ಮತ್ತೆ ರಾಜಕಾರಣಿಗಳನ್ನ ಯಾಕೆ ಗುರಿಯಾಗಿಸ್ತಿರೋದು ಅನ್ನೋ ಪ್ರಶ್ನೆ ಇದ್ದಿದೆ. ಅದಕ್ಕೆ ಕಾರಣ ಸಹಜ ಏನಂದ್ರೆ, ಇದೇ ವರ್ಷಾಂತ್ಯದಲ್ಲಿ ಅಂದ್ರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲಿ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ ಯಾವ ಯಾವ ರೀತಿಯಾದಂತಹ ಈ ರಾಜಕೀಯ ಸಮೀಕರಣ, ಲಾಭ ನಷ್ಟಗಳ ಲೆಕ್ಕಾಚಾರ ನಡೀತಾ ಇದೆ. ಜೊತೆನಲ್ಲೇನೆ ಯಾರು ನಮ್ಮ ಪರ ನಿಲ್ತಾರೆ, ಯಾರು ನಮ್ಮ ವಿರುದ್ಧ ನಿಲ್ತಾರೆ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ಈ ಕಾರಣದಿಂದಾಗಿ ಜೊತೆಗೆ ವೈಯಕ್ತಿಕ ದ್ವೇಷದ ಆಧಾರದಲ್ಲಿ ಈ ಒಂದು ಮರ್ಡರ್ಗಳು ಆಗ್ತಾ ಇದೆ. ಈ ಒಂದು ಮರ್ಡರ್ಗಳು ಏನು ಇಷ್ಟೊಂದು ಪ್ರಮಾಣದಲ್ಲಿ ಆಗ್ತಿರೋದನ್ನ ಈ ಒಂದು ಜಂಗಲ್ ರಾಜ್ ಆಗಿದೆ, ಅರಾಜಕತೆ ಸೃಷ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷಗಳು ಆರೋಪ ಮಾಡ್ತಿದ್ದಾವೆ. ರಾಹುಲ್ ಗಾಂಧಿ ಅವರಂತೂ ಬಿಹಾರ ರಾಜ್ಯ ಅನ್ನೋದು ಭಾರತದ ಅಪರಾಧ ರಾಜಧಾನಿ ಅಂತಾನೆ ಅವರು ಬಣ್ಣಿಸಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ Bihar D C M SamratChoudhary ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಈ ಸಂಘಟಿತವಾಗಿರುವಂತಹ ಅಪರಾಧ ಕೃತ್ಯಗಳನ್ನ ನಾವು ಕಡಿವಾಣ ಹಾಕ್ಬೋದು, ಆದ್ರೆ ವೈಯಕ್ತಿಕ ದ್ವೇಷದ ಕೊಲೆಗಳನ್ನ ತಡೆಯೋದು ಕಷ್ಟ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಎಸ್
ಹಂಗೆ ಹೇಳಿರೋದು ಕೂಡ ಈಗ ಮತ್ತೊಂದು ವಿವಾದಕ್ಕೆ ಕಾರಣ ಆಗಿದೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಒಂದು ಸುಪಾರಿ ಹಂತಕರ ಉದ್ಯಮನೇ ಬೆಳೆದ್ ನಿಂತಿದೆ ಬಿಹಾರದಲ್ಲಿ ಅನ್ನೋ ಸನ್ನಿವೇಶ ಇದೆ. ಇದು ಎಲ್ಲಿಗೆ ಬಂದ್ ನಿಲ್ಲುತ್ತೆ, ಬಿಹಾರದಲ್ಲಿ ಚುನಾವಣೆ ಮುಗಿಯುವಷ್ಟೊತ್ತಿಗೆ ಇನ್ನು ಎಷ್ಟು ತಲೆಗಳು ಉರುಳುತ್ತೆ ಅನ್ನೋದು ಇವಾಗ ಪ್ರಶ್ನೆ ಮೂಡಿಸಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.